Hi, hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತೀನಿ. ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಅಂತ ಇರೋ ಬಟನ್ ಮೇಲೆ ಒಂದು ಸಾರಿ ಕ್ಲಿಕ್ ಮಾಡಿ ಮತ್ತು ಲೈಕ್ಗಳನ್ನು ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ ಜೊತೆಗೆ ಈ ಲಿಂಕ್ನ ಕೂಡ ಶೇರ್ ಮಾಡಿ ಅಂತ ಕೂಡ ಕೇಳಿಕೊಂಡು ಇವತ್ತಿನ ವ್ಲಾಗ್ನ ನಾನು ಶುರು ಮಾಡಿದ್ದೀನಿ. 15ನೇ ನವೆಂಬರ್ ಸಾಯಂಕಾಲ 7 ಗಂಟೆ ಆಗಿದೆ. ನಾನು ಉಷಾ ಜಾನೋ ಮಾಲೂರೆ ಡಿಲಕ್ಸ್ ಪರ್ಚೇಸ್ ಮಾಡೋದಕ್ಕೆ ಅಂತ ಶಾಪ್ಗೆ ಹೋಗಿದ್ದೆ ಅಂತ ಹೇಳ್ತೀನಿ. ಸೊ ಡೆಮೋ ಎಲ್ಲ ಅವರು ತೋರಿಸ್ಕೊಡ್ತಾರೆ, ಯಾವ ಥರ ನಾವು ಬಾಬಿನ್ಗೆ ಥ್ರೆಡ್ನ ಹಾಕಬೇಕು, ಯಾವ ಥರ ನಾವು ಥ್ರೆಡ್ನ ಮತ್ತು ಸೂಜಿಗೆ ಹಾಕಬೇಕು. ಇದರಲ್ಲಿ 21 ಸ್ಟಿಚಸ್ದು ಒಂದು ಪ್ರೋಗ್ರಾಮ್ ಕೂಡ ಇದೆ. ಇದು ಆಟೋಮೆಟಿಕ್ ಒಂದು ಸೀವಿಂಗ್ ಮಷಿನ್, ಫ್ಯಾಷನ್ ಮೇಕರ್ ಅಂತ ಕೂಡ ಹೇಳ್ಬೋದು. ಸೊ ಇದರಲ್ಲಿ ಒಂದು ಡೈಲಿ ನಾವು ಒಂದು 5ರಿಂದ 6 ಬ್ಲೌಸ್ ಕೂಡ ಸ್ಟಿಚ್ ಮಾಡ್ಬೋದು. ಒಳ್ಳೆ ಮಷಿನ್ ಅಂತ ಅವರು ತುಂಬಾ ನನಗೆ ಹೇಳಿದರು. ಬಿಗಿನರ್ ಇದ್ದವ್ರಿಗೂ ಆಗುತ್ತೆ, ಪ್ರೊಫೆಷ್ನಲ್ ಒಂದು ಸ್ಟಿಚ್ ಮಾಡೋರ್ಗು ಕೂಡ ಆಗುತ್ತೆ ಅಂತ ಕೂಡ ಹೇಳಿದರು. ನಾನು ಜುಕಿ ಮಷಿನ್ಸ್ ಎಲ್ಲ ಬರುತ್ತಲ್ಲ, ಅದ್ರ ಬಗ್ಗೆ ಎಲ್ಲ ಕೇಳಿದೆ. ಅದು ಇಂಡಸ್ಟ್ರಿಯಲ್ ಮಷಿನ್ಸ್ ಆಗುತ್ತೆ, ತುಂಬ ಸ್ಪೀಡ್ ಇರುತ್ತೆ, ಹೈ ಸ್ಪೀಡ್ ಇರುತ್ತೆ. ಸೊ ಹಾಗಾಗಿನೇ ಇವಾಗಲೇ ಅದನ್ನು ಬೇಡ ಅಂದ್ಬಿಟ್ಟು ನಾನು ಸುಮ್ಮನಾದೆ. ಅವರೆಲ್ಲ ನನಗೆ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಿದ್ರು, ನನಗೆ ಯಾವ್ದು ಸೂಟ್ ಆಗುತ್ತೆ, ನಾನಿವಾಗ ಯಾವುದು ಒಂದು ಕೋರ್ಸ್ ಸೇರ್ಕೊಂಡಿದ್ದೀನಿ, ನಂದೇ ಮುಂದೆ ಒಂದು ಏನು ಪ್ಲ್ಯಾನ್ ಇದೆ ಅನ್ನೋದನ್ನು ಅವ್ರ ಮುಂದೆ ನಾನು ಹೇಳಿದಾಗ ಅವರು ನನಗೆ ಇದು ಉಷಾ ಜಾನೋಮ್ ಆಲೂರೆ ಡಿಲಕ್ಸ್ ಅನ್ನೋದು ತುಂಬ ಪರ್ಫೆಕ್ಟ್ ಆಗಿದೆ, ನಿಮಗೆ ತಗೊಳ್ಳೋದಕ್ಕೆ ಚೆನ್ನಾಗಿದೆ ಅಂತ ಕೂಡ ಹೇಳಿದರು. ಇನ್ನೊಂದು ಯಾವುದು ಮೆರಿಟ್, ಉಷಾ ಮೆರಿಟ್ RSW ಅಂತ ಕೂಡ ಬರುತ್ತೆ, ಅದೂ ಚೆನ್ನಾಗಿತ್ತು. ಅದು 12,000 ಆಗುತ್ತೆ. ಅದೂ ನನಗೆ ಇಷ್ಟ ಆಯಿತು, ತಗೊಳ್ಬೇಕು ಅಂತ ತುಂಬ ತುಂಬ ಇಷ್ಟ ಆಯಿತು. ಏನು ಬ್ಲ್ಯಾಕ್ ಕಲರ್ ಒಂದು ಇದು ಹೆವಿ ಇರೋದು ಬರುತ್ತಲ್ವ ಅದು. ಸೊ ಅದನ್ನು ತಗೊಳ್ಬೇಕು ಅಂತ ಇಷ್ಟ ಆಯಿತು. ಬಟ್ ಇದನ್ನು ತಗೊಳ್ಬೇಕಂತ ಇಷ್ಟ ಆಯಿತು, ಎರಡನ್ನೂ ತಗೊಳ್ಬೇಕಂತ ಇಷ್ಟ ಆಯಿತು. ಬಟ್ ಲಾಸ್ಟಲ್ಲಿ ನಾನು ಇದನ್ನೇ ತಗೊಳ್ಳೋಣ, ಯಾಕೆಂದರೆ ಏನಾಗುತ್ತೆ ಅಂದರೆ ಪ್ರತಿ ವರ್ಷ ಸೀವಿಂಗ್ ಮಷಿನ್ಗಳು ಏನಿದೆಯಲ್ಲ ಪ್ರತಿಯೊಂದು ರೇಟ್ಗಳು ಹೈಕ್ ಆಗ್ತಾ ಹೋಗುತ್ತೆ, ಜಾಸ್ತಿ ಆಗ್ತಾ ಹೋಗುತ್ತೆ. ಎಲೆಕ್ಟ್ರಾನಿಕ್ ಐಟಮ್ಸ್ ಇರ್ಬೋದು, ಇಲ್ಲ ಸೀವಿಂಗ್ ಮಷಿನ್ದಂತೂ ಕಡಿಮೆ ಆಗಲ್ಲ ರೀ. ಇದು ವರ್ಷವೂ ಒಂದೊಂದು ಸಾವಿರ, 1,200 ರೂಪಾಯಿ ಆ ಥರ ಖಂಡಿತವಾಗ್ಲೂ ಜಾಸ್ತಿ ಆಗುತ್ತೆ. ಯಾಕೆ ಅಂದರೆ ನಾನೇ ಇದ್ರ ಪ್ರೈಸು ಒಂದು 4 ಇಯರ್ಸ್ ಬಿಫೋರ್ ಎಷ್ಟಿತ್ತು ಅಂತ ನಾನು ಇಂಟರ್ನೆಟ್ಟಲ್ಲಿ ಕೂಡ ನಾನು ಚೆಕ್ ಮಾಡಿ ನೋಡಿದಾಗ ಆವಾಗ ಕಡಿಮೆ ಇದೆ, ಒಂದು 4,000 ಕಡಿಮೆ ಇದೆ. ಇವಾಗ 4 ವರ್ಷದ ಮೇಲೆ 4,000 ಹೈಕ್ ಆಗಿದೆ, ಜಾಸ್ತಿ ಆಗಿದೆ. 14.5 ಅಂದರೆ 14,500 ರೂಪಾಯಿ ನಾನು ಇದಕ್ಕೆ ಪೇ ಮಾಡಿದ್ದೀನಿ, ಕೊಟ್ಟಿದ್ದೀನಿ ಅಂತ ಕೂಡ ಹೇಳ್ತೀನಿ. ನನ್ನ ಹತ್ರ ಬಿಲ್ ಕೂಡ ಇದೆ. ಇದರಲ್ಲೇ ನಾನು ಬಿಲ್ ಕೂಡ ನಿಮ್ಮ ಜೊತೆ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಅದ್ರ ಜೊತೆಗೆ ಟೇಬಲ್ ಕೂಡ ಬೇಕಿತ್ತು ನನಗೆ. ಮತ್ತು ಒಂದೊಂದೇ ತಗೊಳ್ತಾ ಇದ್ದರೆ ನಾವು ಇವಾಗ ಬೇಡ, ಕಷ್ಟ ಇದೆ, ದುಡ್ಡು ಪ್ರಾಬ್ಲಮ್ ಆಗುತ್ತೆ, ಬಜೆಟ್ ನೋಡಬೇಕು ಅಂತ ಹೋದಾಗ ಏನಾಗುತ್ತೆ, ಅದು ಮತ್ತೆ ನಾವು ಇನ್ನೊಂದು ಸಾರಿ ತೊಗೊಳೋದಕ್ಕೆ ಟೈಮ್ ಬರೋದೇ ಇಲ್ಲ. ಒಂದು ಸಾರಿ ಇನ್ವೆಸ್ಟ್ ಮಾಡ್ತಾ ಇದ್ದೀವಿ, ತಗೊಳ್ತಾ ಇದ್ದೀವಿ ಅಂದರೆ ನಾನು ಅಷ್ಟೇ ಇದನ್ನು ಸ್ವಲ್ಪ EMI loan ಥರದ್ದು ಮಾಡಿ ನಾನು ತೊಗೊಂಡಿದ್ದೀನಿ. ಒಂದೇ ಸಾರಿ ಕ್ಯಾಶ್ ಕೊಡೋದಂತಲ್ಲ, EMI loan ಆ ಥರ ಮಾಡಿ ನಾನು ತೊಗೊಂಡಿದ್ದೀನಿ ಇದನ್ನು ಅಂತ ಹೇಳ್ತೀನಿ. ನನಗೆ ತುಂಬ ತುಂಬಾ ಖುಷಿ ಇದೆ ಖಂಡಿತವಾಗ್ಲೂ. ಮತ್ತು ನನಗೆ ಒಂದು ಡ್ರೀಮ್ ಇರೋದು, ನಾನು ಇನ್ವೆಸ್ಟ್ ಮಾಡಿರೋದು ಒಂದು ಯೂಸ್ ಆಗಬೇಕು, ಪ್ರಯೋಜನ ಆಗಬೇಕು, ಅದರಿಂದ ಉಪಯೋಗ ಆಗಬೇಕು ಅಂತ ಕೂಡ ನನಗೆ ತುಂಬ ರೆಸ್ಪಾನ್ಸಿಬಿಲಿಟಿ ಇದೆ ಇದ್ರ ಬಗ್ಗೆ ಅಂತ ಕೂಡ ಹೇಳ್ತೀನಿ. ಟೇಬಲ್ಗೆ ಎಷ್ಟು ಅಂದರೆ 3,000 ಆಯಿತು. ನೋಡಿ, ಸ್ಟಿಚಸ್ಸು ಈ ಥರ ಎಲ್ಲ ಬರುತ್ತೆ. 21 ಟೈಪ್ಸ್ ಆಫ್ ಸ್ಟಿಚಸ್ ಬರುತ್ತೆ. ಅಂದರೆ ಎಂಬ್ರಾಯ್ಡ್ರಿ, ಪೀಕು, ಜಿಗ್ಜ್ಯಾಗು. ನೋಡಿ, ಬಟನ್ ಕೂಡ ಏನು ನಾವು ಕಾಜಾ ಗುಂಡಿ ಬಟನ್ ಅಂತೆಲ್ಲ ಹೇಳ್ತೀವಲ್ಲ, ಪ್ಲಾಸ್ಟಿಕ್ಕು ಶರ್ಟ್ ಬಟನ್ ಬರುತ್ತೆ. ಈವನ್ ಶರ್ಟ್ ಬಟನ್ ಕೂಡ ಇದರಲ್ಲಿ ಹಾಕಿ ಅದಕ್ಕೆ ಕಾಜಾ ಏನು ಮನೆ ಮಾಡ್ತಾರಲ್ವ, ಅದನ್ನು ಕೂಡ ಇದರಲ್ಲಿ ಮಾಡಬಹುದು. ಸೊ ಬಟ್ಟೆ ಕಟ್ ಮಾಡಿ ಆ ಥರದ್ದೆಲ್ಲ ಏನೂ ಇರಲ್ಲ, ಆಟೋಮೆಟಿಕ್ ಇದರಲ್ಲೇ ಎಲ್ಲನೂ ಆಗ್ಬಿಡುತ್ತೆ ಅಂತ ಕೂಡ ಹೇಳ್ತೀನಿ. ಜಿಗ್ಜ್ಯಾಗ್ ಆಗುತ್ತೆ, ಎಂಬ್ರಾಯ್ಡ್ರಿ ಆಗುತ್ತೆ. ದುಪಟ್ಟಗಳು ಎಡ್ಜಸ್ ಏನಾದರೂ ನಾವು ಪೀಕು ಅದೆಲ್ಲ ಮಾಡಬೇಕು ಅಂದರೆ ಇದರಲ್ಲೇ ಆಗುತ್ತೆ. ಇದಕ್ಕೆ ಫುಟ್ಗಳು ಎಲ್ಲ ಕೊಟ್ಟಿದ್ದಾರೆ. ಫುಟ್ನ ಚೇಂಜ್ ಮಾಡ್ಕೊಳ್ಳೋದು ಕೂಡ ತುಂಬ ಅಂದರೆ ತುಂಬ ಸುಲಭ. ಒಂದು 6th standard ಓದೋ ಮಕ್ಕಳು ಕೂಡ, 6ನೇ ಕ್ಲಾಸ್ ಓದೋ ಹುಡುಗಿರು ಹೇಳಿಕೊಟ್ರು ಅವರೂ ಕಲ್ತ್ಕೊಂಡ್ಬಿಡ್ತಾರೆ. ಅಷ್ಟು ಸುಲಭವಾಗಿ ಇದರಲ್ಲಿ ಫುಟ್ ಚೇಂಜ್ ಮಾಡೋದು. ಮತ್ತು ಅದು ಏನು ಅದಕ್ಕೆ ಟೀತ್ ಅಂತ ಇರುತ್ತೆ, ಅದನ್ನು ಯಾವ ಥರ ನಾವು ಆ ಕಡೆ ಇನ್ನೊಂದು ಕಡೆ ಜರುಗಿಸೋದಕ್ಕೆ ಇನ್ನೊಂದು ಅಲ್ಲಿ ಪಕ್ಕದಲ್ಲಿ ಒಂದು ಸಣ್ಣ ಕ್ಲಿಪ್ ಥರ ಇರುತ್ತೆ, ಅದನ್ನು ಜರುಗಿಸ್ಬಿಟ್ಟು ಮತ್ತೆ ಬೇರೆ ಬೇರೆ ಥರದ್ದು ನಾವು ಸ್ಟಿಚಿಂಗ್ ಯಾವ ಥರ ಅಂದರೆ ಟೀತ್ ವಿದೌಟ್ ಟೀತ್ ಏನೋ ಇರುತ್ತಲ್ಲ, ಅದು ತೆಗೆದುಬಿಟ್ಟು ಯಾವ ಥರ ನಾವು ಸ್ಟಿಚಿಂಗ್ ಮಾಡ್ಕೊಳ್ಬೋದು ಕೆಲವೊಂದು ಎಂಬ್ರಾಯ್ಡ್ರಿಗಳಿಗೆ, ಅದು ಎಲ್ಲನೂ ಇದರಲ್ಲಿರುತ್ತೆ. ನನಗೆ ಡೆಮೋನಲ್ಲೂ ತೋರಿಸಿದ್ರು ಅಷ್ಟಕ್ಕೂ. ಮತ್ತು ನನಗೇನಾದರೂ ಕೆಲವೊಂದು ಗೊತ್ತಾಗಿಲ್ಲ ಅಂದರೆ ಮ್ಯಾನ್ಯುವಲ್ ಬುಕ್ಕಲ್ಲೂ ನೋಡ್ತೀನಿ. ಮ್ಯಾನ್ಯುವಲ್ ಬುಕ್ಕಲ್ಲಿ ನೋಡೋಕ್ಕೆ ಟೈಮ್ ಇರಲಿಲ್ಲ ಅಂದರೆ ಯೂಟ್ಯೂಬ್ ಉಷಾ ಅಂತ ಯೂಟ್ಯೂಬ್ ಇದೆ, ಉಷಾ ಅಂತಲೇ ಒಂದು ಚಾನಲ್ ಥರ ಇದೆ, ಅದರಲ್ಲಿ ಎಲ್ಲನೂ ಡೆಮೋ ಎಲ್ಲ ತೋರಿಸ್ತಾರೆ, ಯಾವ ಥರ ಏನು ಎಂಬ್ರಾಯ್ಡ್ರಿ ಮತ್ತು ಕಾಜ ಗುಂಡಿ ಅದೆಲ್ಲನೂ ತೋರಿಸ್ತಾರೆ. ಸೊ ಹೀಗೆ ನಾನು ಒಂದು ನವೆಂಬರ್ ಅದು ಡೇಟ್ ಹಾಕಿದ್ದೀನಲ್ವ, ಆ ಡೇಟ್ ದಿವಸ ಒಳ್ಳೆಯ ದಿವಸ ಇತ್ತು, ತುಂಬ ಒಳ್ಳೆಯ ದಿವಸ ಇತ್ತು. ಅದಕ್ಕೋಸ್ಕರನೇ ನಾನು ಏನಾದರೂ ಮಾಡಿ ತಗೊಳ್ಳೇಬೇಕು ಅಂತ ನಮ್ಮ ಮನೆಯವ್ರಿಗೆ ಹೇಳಿಬಿಟ್ಟು ನಾನು ತಗೊಂಡೆ. ಯಾಕೆಂದರೆ ನಾನು ಇವಾಗ ಟೈಲರಿಂಗ್ ಕ್ಲಾಸ್ಗೆ ಹೋಗ್ತಾ ಇರೋದ್ರಿಂದ ನನಗೆ ಅವಶ್ಯಕತೆ ಇದೆ, ಹಾಗಾಗಿನೇ. ಮತ್ತು ಸ್ಟಿಚ್ ಮಾಡೋಕ್ಕೆಲ್ಲ ಬೇಕಾಗುತ್ತಲ್ವ. ನೋಡಿ, ಇದು ಸೀಮ್ ರಿಪ್ಪರಿಂದ ಅದು ಇದನ್ನು ಮಾಡಿ ತೋರಿಸ್ತಾ ಇದ್ದಾರೆ. ಏನು ಕಾಜಾ ಮನೆ ಮಾಡ್ತೀವಲ್ವ, ಕಾಜು ಪಟ್ಟಿ ಏನು ಮಾಡ್ತೀವಲ್ವ, ಏನು ಗುಂಡಿ ಪ್ಲಾಸ್ಟಿಕ್ದು ಅದು ನೋಡಿ, ಇದು ಮಷಿನಲ್ಲೇ ರೆಡಿಯಾಗಿ ಬಂತು ಫುಲ್ಲು. ಈ ಥರ ಅದನ್ನೇ ಕಟ್ ಮಾಡಿ ಅದನ್ನೇ ಸ್ಟಿಚ್ ಕೂಡ ಮಾಡುತ್ತೆ. ಹೀಗೆ ತುಂಬ ಚೆನ್ನಾಗಿದೆ, ತುಂಬಾ ಆಟೋಮೆಟಿಕ್. ಆಮೇಲೆ ತುಂಬ ಈಸಿ. ಅದಕ್ಕೆ ಎಲೆಕ್ಟ್ರಿಕ್ ಒಂದು ಪೆಡಲ್ ಕೂಡ ಕೊಟ್ಟಿದ್ದಾರೆ, ಪವರು ಅಂತ ಹೇಳ್ತೀನಿ. ಚಿಕ್ಕದಾಗಿರೋ ಒಂದು ಪೆಡಲ್ ಇರುತ್ತೆ, ಬ್ಲ್ಯಾಕ್ ಕಲರು. ಇದೆಲ್ಲ ನಾನು ಆಲ್ರೆಡಿ ಸ್ಟಿಚಿಂಗ್ ಎಲ್ಲ ಕಲ್ತಿದ್ದೀನಿ. ಇದು ನಾನು ಬಿಗಿನರ್ ಅಲ್ಲ, ನಾನು 9th 10th ಸ್ಟ್ಯಾಂಡರ್ಡಲ್ಲಿ ನಾನು ಇದೆಲ್ಲ ಕಲ್ತ್ಕೊಂಡು ಬಿಟ್ಟಿದ್ದೀನಿ. ಅಂದರೆ ಒಂದು 1995 96 ನನಗೆ ಸರಿಯಾಗಿ ಗೊತ್ತಿಲ್ಲ, ಆ ಇಯರಲ್ಲೇ 95 96ರಲ್ಲೇ ನಾನು ಸ್ಟಿಚಿಂಗ್ ಎಲ್ಲ ಕಲ್ತ್ಕೊಂಡಿದ್ದೀನಿ, ಹೊಲ್ದಿದ್ದೀನಿ, ಬಟ್ಟೆಗಳ್ನ ಹೊಲ್ದಿದ್ದೀನಿ. ಹಾಗಾಗಿನೇ ನನಗೆ ಮಷಿನ್ ತುಳಿಯೋಕೆ ಬರೋದಿಲ್ಲ, ನನಗೆ ಅದು ಇದನ್ನು ತಿರುಗ್ಸೋಕೆ ಬರೋದಿಲ್ಲ, ಆ ಥರದ್ದೆಲ್ಲ ಏನೂ ಪ್ರಾಬ್ಲಮ್ಸ್ ಇಲ್ಲ. ಪೆಡಲ್ನೂ ಅಷ್ಟೇ, ಎಲೆಕ್ಟ್ರಿಕ್ ಒಂದು ಪವರ್ ಪೆಡಲ್ ಏನಿದೆ ಅದನ್ನು ನಾವು ಎಷ್ಟು ಫೋರ್ಸಲ್ಲಿ ಅಂದರೆ ಎರಡು ಫಿಂಗರಲ್ಲಿ ತುಳಿದ್ರೂ ಸಾಕು, ಸುಮ್ಮನೆ ಪ್ರೆಸ್ ಮಾಡಿದ್ರೂ ಸಾಕು, ಅದು ನಮಗೆ ಗೊತ್ತಾಗುತ್ತೆ ಆರಾಮಾಗಿ. ನನಗೆ ಪ್ರಾಕ್ಟೀಸ್ ಇದೆ ಟೋಟಲಾಗಿ ಹೇಳಬೇಕು ಅಂದರೆ. ನನಗೆ ಇದು ತುಂಬ ಉಷಾ ಜಾನೋಮ್ ಆಲೂರ ಡಿಲಕ್ಸ್ ನನ್ನ ಫೇವ್ರೇಟು, ನನಗೆ ತುಂಬ ಇಷ್ಟವಾಗಿರೋ ಒಂದು ಸೀವಿಂಗ್ ಮಷಿನ್ ಅಂತ ಕೂಡ ಹೇಳ್ತೀನಿ. ಉಷಾ ಮೆರಿಟ್ RSW ಅಂತ ಸೀವಿಂಗ್ ಮಷಿನ್ ಇದೆ. ಅದು ಬ್ಲ್ಯಾಕ್ ಕಲರ್ ಏನೋ ಒಂದು ಐರನ್ದು, ಅಂದರೆ ಕಬ್ಬಿಣದ್ದು ಬಾಡಿ ಇರೋದು ಒಂದು ಬರುತ್ತಲ್ವ, ರೆಗ್ಯುಲರ್ ಆಗಿ ಬರೋದು. ಅದಕ್ಕೆ 12,000 ಏನೋ ಹೇಳಿದ್ರು ಆಫ್ಟರ್ ಡಿಸ್ಕೌಂಟ್ ಎಲ್ಲನೂ. ಬಟ್ ನಾನು ಇದನ್ನೇ ತೊಗೊಂಬಿಡೋಣ, ಮತ್ತು ಇದು ಇನ್ನೂ ಒಂದು ವರ್ಷ ಆದಮೇಲೆ ಇನ್ನೂ ಜಾಸ್ತಿ ಆಗಿಬಿಡುತ್ತಲ್ವ ರೇಟು, ಇದೇ ಇರಲಿ, ಇದ್ರದ್ದೇನು ಅಷ್ಟೊಂದು ಇಶ್ಯೂ ಏನೂ ಇರಲ್ಲ. ಸೊ ಸರ್ವಿಸ್ ಕೂಡ ಇರುತ್ತೆ, ಹಾಗಾಗಿನೇ ಸಾಕು, ಇವಾಗ ಒಂದು 5-6 ಬ್ಲೌಸ್ ಆದರೂ ಹೊಲಿಬೋದಲ್ಲ ಅಂದ್ಬಿಟ್ಟು ನಾನು ಇದನ್ನು ತೊಗೊಂಡೆ. ನೀವು ಅಷ್ಟೇ, ನಿಮಗೂ ಏನಾದರೂ ಒಂದು ಹೊಲಿಯೋದ್ರಲ್ಲಿ ಟೈಲರಿಂಗಲ್ಲಿ ಇಂಟ್ರೆಸ್ಟ್ ಇದೆಯಾ ಅಂದರೆ ಖಂಡಿತವಾಗ್ಲೂ ಕಲ್ತ್ಕೊಂಡು ಒಂದು ಸೀವಿಂಗ್ ಮಷಿನ್ ನೀವು ಬೇಕು ಅಂದರೆ ಏನು ಸೆಕೆಂಡ್ ಹ್ಯಾಂಡ್ ಕೂಡ ಸಿಗುತ್ತೆ ನಿಮಗೆ. ಶಾಪ್ ಅವ್ರನ್ನ ಹೋಗಿ ನೀವು ಅಂಗಡಿಯವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಮಗೆ ಸೆಕೆಂಡ್ ಹ್ಯಾಂಡೇ ಬೇಕು ಅಂತ ಕೇಳಿದ್ರೆ 4,000ಗೆಲ್ಲನೂ ನಿಮಗೆ ಒಳ್ಳೆ ಉಷಾ, ಮೆರಿಟು, ಸಿಂಗರು ಅದೆಲ್ಲನೂ ಒಳ್ಳೆ ಮೆಷಿನ್ಸ್ ಎಲ್ಲನೂ ಸಿಗುತ್ತೆ. ಅದನ್ನೆಲ್ಲ ಅವರು ನೋಡಿ ಚೆಕ್ ಮಾಡಿ ಚೆನ್ನಾಗಿ ಅದು ಅಂದರೆ ನಿಮಗೆ ಯೂಸ್ ಮಾಡೋದಕ್ಕೆ ಚೆನ್ನಾಗಿದೆಯಾ ಏನು ಅಂತ ಕೂಡ ಅವರು ಚೆಕ್ ಮಾಡಿ ಹೇಳ್ತಾರೆ ಅಂತ ಕೂಡ ಹೇಳ್ತೀನಿ. ಸೊ ಸೆಕೆಂಡ್ ಹ್ಯಾಂಡ್ ಬಂದು ಒಂದು 3,000 4,000ವರೆಗೂ ಸಿಗುತ್ತೆ ಅಂತ ಕೂಡ ಹೇಳ್ತೀನಿ. ಹೆಣ್ಣು ಮಕ್ಕಳಿಗೆ ಅಂದರೆ ನಮಗೆ ಯಾವ ಯಾವ ಒಂದು ವೃತ್ತಿಯಲ್ಲಿ ಆಸಕ್ತಿ ಇದೆ, ಯಾವ ವಿದ್ಯೆ ಕಲಿಯೋದಕ್ಕೆ ನಮಗೆ ಇಂಟ್ರೆಸ್ಟ್ ಇದೆ, ಪ್ಯಾಷನ್ ಇದೆ, ಮತ್ತು ಅದನ್ನು ಯಾವ ಥರ ನಾವು ಪ್ರೊಫೆಷ್ನಲ್ಲಾಗಿ ತಗೊಂಡು ಮುಂದೆ ಹೋಗೋದಕ್ಕೆ ಅದಕ್ಕೆ ಯಾವ ಯಾವ ಮೆಟ್ಟಿಲುಗಳನ್ನು ನಾವು ಹತ್ತಬೇಕು, ಯಾವ ಥರ ಹಾರ್ಡ್ ವರ್ಕ್ ಮಾಡಬೇಕು, ಏನೇ ಒಂದು ನಮ್ಮ ದಾರಿನಲ್ಲಿ ಕಲ್ಲು ಮುಳ್ಳುಗಳು ಬಂದರೂ ಅದನ್ನು ಮೀರಿ ನಾವು ಅದನ್ನು ದಾಟಿ ಹೇಗೆ ನಾವು ಮುಂದಕ್ಕೆ ಹೋಗಿ ನಮ್ಮ ಕನಸುಗಳನ್ನು ನಾವು ನೆರವೇರಿಸ್ಕೊಳ್ಬೇಕು. ಎಷ್ಟೇ ಚಿಂತೆಗಳಿರಲಿ, ಎಷ್ಟೇ ಒಂದು ಪ್ರತಿಯೊಂದು ಒಂದು ಏನೋ ಒಂದು ಆಗಿಲ್ಲ ಅಂದ್ರೂ ಅದನ್ನು ಸಾಧನೆ ಅಂದರೆ ನಾವು ಕಾಣ್ತಾ ಇರೋ ಕನಸು ಸಾಧಿಸಬೇಕು ಅಂದರೆ ಯಾವ ಥರ ಹಾರ್ಡ್ ವರ್ಕ್ ಮಾಡಬೇಕು ಅನ್ನೋದನ್ನು ಪ್ರತಿಯೊಬ್ಬರೂ ನನ್ನನ್ನು ಸೇರಿಸಿ ಅದನ್ನು ಕಲ್ತ್ಕೊಳ್ಬೇಕಾಗತ್ತೆ. ಕನಸು, ನಮ್ಮ ಕನಸುಗಳಿಗೆ ಒಂದು ಹಾರೋದಕ್ಕೆ ರೆಕ್ಕೆ ಬೇಕು, ಇಲ್ಲ ಅಂದರೆ ಹ್ಯಾಂಡಿಕ್ಯಾಪ್ ಥರ ನಾವು ಕೂತಲ್ಲೇ ಕೂತಿರಬೇಕಾಗತ್ತೆ ಅಂತ ಕೂಡ ಹೇಳ್ತೀನಿ. ಸೊ ಇವಾಗೆಲ್ಲ ಸೋಷಿಯಲ್ ಮೀಡಿಯಾ ಇರೋದ್ರಿಂದ ಯೂಟ್ಯೂಬಲ್ಲಿ ಬೇಕಾದಷ್ಟು ಕಲಿಯೋದಕ್ಕೆ ಒಂದು ಯೂಟ್ಯೂಬರ್ಸ್ ಇದ್ದಾರೆ, ಆನ್ಲೈನ್ ಲಿಂಕ್ ಕೂಡ ಕೊಡ್ತಾರೆ, ಫೋನ್ ನಂಬರ್ಸು ಎಲ್ಲ ಕೊಡ್ತಾರೆ. ವಾಟ್ಸಪ್ ಗ್ರೂಪ್ ಮಾಡಿ ಅದರಲ್ಲಿ ಕೂಡ ಅವರು ಡೈಲಿ ಒಂದು ಕ್ಲಾಸ್ನ ಕೂಡ ಶೇರ್ ಮಾಡ್ತಾರೆ. ತುಂಬ ಸುಲಭ. ಹಾಗೆಯೇ ಒಂದು ಮೊಬೈಲ್ ನಮ್ಮ ಹತ್ತಿರ ಒಂದು ಸಾಧನ ಇದೆ ಅಂದಾಗ, ಸೋಷಿಯಲ್ ಮೀಡಿಯಾ ಫೋನು ಎಲ್ಲ ಇದೆ ಅಂದಾಗ ಅದನ್ನು ನಾವು ಒಳ್ಳೆಯದಕ್ಕೆ ಆದಷ್ಟು ಉಪಯೋಗ ಮಾಡಿಕೊಳ್ಬೇಕು, ಉಪಯೋಗ ಪಡ್ಕೊಳ್ಬೇಕು ಅಂತ ಹೇಳ್ತೀನಿ. ಬೇರೆಯವರು ಲೇಡೀಸ್ ಟೈಲರ್ಸು ನನಗೆ ತುಂಬ ಇನ್ಸ್ಪಿರೇಷನ್ ಇದ್ದಾರೆ. ನಾನು ತುಂಬ ಹಾರ್ಡ್ ವರ್ಕಿಂಗ್ ಮಾಡೋ ಲೇಡೀಸ್ ಟೈಲರ್ಸ್ಗಳ್ನ ಕೂಡ ನಾನು ವಾಚ್ ಮಾಡ್ತಾ ಇರ್ತೀನಿ. ನನಗೆ ತುಂಬ ಖುಷಿಯಾಗುತ್ತೆ. ನನಗೆ ನಾನೇ ಎಷ್ಟೋ ಸಾರಿ ಬೈಕೊಳ್ತೀನಿ, ಏನಪ್ಪ ನಾನು ಏನೂ ಪ್ರಯೋಜನ ಇಲ್ಲ, ನಾನೇನು ಮಾಡ್ತಾಯಿಲ್ಲ ಅಂತ ನನಗೆ ನಾನೇ ಬೈಕೊಳ್ತೀನಿ. ಖಂಡಿತವಾಗ್ಲೂ ನಾನು ನಿಜಾನೇ ಹೇಳ್ತಾ ಇದ್ದೀನಿ. ನನ್ನ ಮೇಲೆ ನನಗೇ ಕೆಲವೊಂದು ಸಾರಿ ಬೇಜಾರಾಗ್ಬಿಡುತ್ತೆ. ಹಾಗಾಗಿನೇ ನಮ್ಮ ಕನಸುಗಳಿಗೆ ನಾವು ರೆಕ್ಕೆ ಕೊಟ್ಟು ಅದಕ್ಕೆ ಹಾರೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು, ಮುಂದಕ್ಕೆ ನಾವು ಹೋಗಬೇಕು ಅಂತ ಕೂಡ ಹೇಳ್ತೀನಿ. ನೋಡಿ, ಇಷ್ಟೊಂದು ಸುಲಭ ಅನ್ನಿಸ್ಬೋದು ನಾನು ಒಂದು ಸೀವಿಂಗ್ ಮಷೀನ್ ತೊಗೊಂಡಿರೋದು, ಬಟ್ ತುಂಬಾ ನಾನು ಲೋನ್ ಮಾಡಿನೇ ತೊಗೊಂಡಿದ್ದೀನಿ. ಇರಲಿ, ತೀರ್ಸೋಣ, ಮಾಡೋಣ, ಏನೋ ಒಂದು ಆಗುತ್ತೆ, ಕಲ್ತ್ಕೊಳ್ಳೋಣ ಅಂತ ಅನ್ನೋದೊಂದು ನನ್ನ ಕನಸು. ಭಗವಂತನ ಆಶೀರ್ವಾದ ಬೇಕು, ನಮ್ಮ ಹೆತ್ತವ್ರದ್ದು ದೊಡ್ಡವ್ರದ್ದು ಆಶೀರ್ವಾದನೂ ಕೂಡ ಮುಖ್ಯ ಆಗುತ್ತೆ ಅಂತ ಹೇಳ್ತೀನಿ. ನಾನು ತುಂಬ ಒಂದು ಹೇಳಿದ್ನಲ್ವ, ಟ್ರೆಡಿಷ್ನಲ್ ಕೂಡ ನಾನು ತುಂಬ ಎಲ್ಲನೂ ಒಂದು ಬಿಲೀವ್ ಮಾಡ್ತೀನಿ. ದೇವರನ್ನಾಯಿತು, ದೊಡ್ಡವರು ಪಿತೃಗಳ ಆಶೀರ್ವಾದ ಆಯಿತು, ಅದೆಲ್ಲನೂ ಖಂಡಿತವಾಗ್ಲೂ ಬಿಲೀವ್ ಮಾಡ್ತೀನಿ. ನೋಡಿ, ನನ್ನ ಮುಖದಲ್ಲಿ ಎಷ್ಟು ಖುಷಿ ಕಾಣ್ತಾ ಇದೆ ಅಂದರೆ ತುಂಬ ಖುಷಿ ಕಾಣ್ತಾ ಇದೆ. ನಾನು ಲೇಟಾಗಿ ಇದನ್ನು ಶೇರ್ ಮಾಡಿದ್ದೀನಿ, ಯಾಕೆ ಅಂದರೆ ನಾನು ಒಂದೆರಡು ಗೌನಾದರೂ ಸ್ಟಿಚ್ ಮಾಡಬೇಕು ಅಂತ ನನಗೆ ಒಂದು ಕನಸಿತ್ತು. ಸೊ ನಾನು 2 ಕುರ್ತಿ ಸ್ಟಿಚ್ ಮಾಡಿದ್ದೀನಿ, 2 ಲಾಂಗ್ ಫ್ರಾಕ್ ಗೌನ್ ಕೂಡ ಇದರಲ್ಲಿ ಸ್ಟಿಚ್ ಮಾಡಿದ್ದೀನಿ. ಆ ಖುಷಿ ಸಂತೋಷ ಖಂಡಿತವಾಗ್ಲೂ ನನಗಿದೆ. ಹೀಗೇ ನಾನು ಒಂದು ಏನು ನನ್ನ ಕನಸುಗಳನ್ನ ಕಾಣ್ತಾ ಇದ್ದೀನಿ, ಅದಕ್ಕೆ ನಾನು ಹಾರ್ಡ್ ವರ್ಕ್ ಮಾಡಲೇಬೇಕು, ಮಾಡೇ ಮಾಡ್ತೀನಿ, ಖಂಡಿತವಾಗ್ಲೂ ಮಾಡ್ತೀನಿ. ಇದಾರಲ್ವ ಬೇರೆ ಯೂಟ್ಯೂಬರ್ಸ್, ಟೈಲರ್ಸ್, ಲೇಡೀಸ್ ಟೈಲರ್ಸ್ ನನಗೆ ಇನ್ಸ್ಪಿರೇಷನ್, ಅವ್ರನ್ನ ನೋಡಿ ಖಂಡಿತ ನಾನು ಸ್ವಲ್ಪ ಸ್ವಲ್ಪನೇ ದಿನ ದಿನಾನೂ ಬೆಳೀತಾ ಹೋಗ್ತೀನಿ ಅಂತ ಹೇಳ್ತೀನಿ. ಇದು ಪೋರ್ಟೇಬಲ್ ಥರ ಇರುತ್ತೆ, ಅಂದರೆ ನಾವು ಏನಾದರೂ ಊರಿಗೆ ಹೋಗ್ತಾ ಇದ್ದೀವಿ, ಏನೋ ಒಂದು ಕ್ಲಾಸಿಗೆ ನಮಗೆ ಬೇಕಾಗುತ್ತೆ ಅಂದರೆ ಇದನ್ನು ನಾವು ಎತ್ಕೊಂಡು ಕೂಡ ಹೋಗ್ಬೋದು. ಮತ್ತು ಟೇಬಲ್ ಕೂಡ ನಾನು ತರಿಸಿದ್ದೀನಿ. ಟೇಬಲ್ಗೆ 3000 ರುಪೀಸ್ ನಾನು ಮತ್ತೆ ಎಕ್ಸ್ಟ್ರಾ ಪೇ ಮಾಡಬೇಕಾಯಿತು. ಸೊ ಮತ್ತು ನಾವು ಟ್ರಾನ್ಸ್ಪೋರ್ಟೇಷನ್ ಏನು ಅವ್ರು ನಮಗೆ ಮಾಡಿಕೊಡಲ್ಲ, ಟ್ರಾನ್ಸ್ಪೋರ್ಟೇಷನ್ ನಮ್ಮದೇ ಇರುತ್ತೆ. ಇಲ್ಲ ನಮ್ಮ ಕಾರಲ್ಲೋ ಆಟೋನಲ್ಲೋ ನಾವು ಇದನ್ನು ತೊಗೊಂಡು ಬರಬೇಕು. ಇದನ್ನೇನು ಕೈ ಸ್ಕೂಟ್ರಲ್ಲೂ ತೊಗೊಂಡು ಬರ್ಬೋದು, ಆದರೆ ಟೇಬಲ್ ಇರುತ್ತಲ್ಲ, ಅದನ್ನು ಟೇಬಲ್ನ ನಾವು ಟ್ರಾನ್ಸ್ಪೋರ್ಟೇಷನ್ ನಾವೇ ಮಾಡ್ಕೊಳ್ಬೇಕು ಅಂತ ಹೇಳ್ತೀನಿ. ಇದ್ರ ಜೊತೆಗೆ ಕಿಟ್ಟಲ್ಲಿ ಇಷ್ಟೊಂದೆಲ್ಲ ಐಟಮ್ಸ್ ಕೊಡ್ತಾರೆ. ಈ ಥ್ರೆಡ್ಡು ಎಲ್ಲ ಡಾರ್ಕ್ ಕಲರ್ಸ್ನೇ ಇರುತ್ತೆ ಆಲ್ಮೋಸ್ಟ್ ಎಲ್ಲನೂ. ಮತ್ತು ನಮಗೆ ಮ್ಯಾಚಿಂಗ್ ಬೇಕಾಗಿರೋದು ಕೆಲವೊಂದು ಸಾರಿ ಸಿಗುತ್ತೆ, ಕೆಲವೊಂದು ಸಾರಿ ಈ ಬಾಕ್ಸಲ್ಲಿ ಸಿಗೋಲ್ಲ. ನೋಡಿ, ನೀಡಲ್ ಇದೆ, ಮತ್ತು ಗುಂಡಿಗಳಿದೆ, ಮತ್ತು ಏನದು ಇಂಚಿ ಟೇಪ್ ಇದೆ, ಆಮೇಲೆ ಏನು ಸೀಸರ್ ಇದೆ, ಮತ್ತು ಇಷ್ಟೊಂದು ಒಂದು ಥ್ರೆಡ್ ರೀಲ್ಸ್ ಕೊಟ್ಟಿದ್ದಾರೆ. ಯಾವುದು ನಮಗೆ ಇದರಲ್ಲಿ ಯೂಸ್ ಆಗುತ್ತೋ ನಾವು ಹೊಲಿಯೋ ಬಟ್ಟೆಗೆ ಅದನ್ನು ತಗೋಬೋದು, ಇಲ್ಲ ಅಂದರೆ ಮತ್ತೆ ಹೊರಗಡೆ ಮತ್ತು ನಾವು ಪರ್ಚೇಸ್ ಮಾಡಬೇಕಾಗತ್ತೆ. ಸೊ ಉಷಾ ಜಾನೋಮ್ ಆಲೂರೆ ಡಿಲಕ್ಸ್ದು ಒಂದು ಮ್ಯಾನ್ಯುವಲ್ ಗೈಡ್ ಬುಕ್ ಕೂಡ ಕೊಟ್ಟಿದ್ದಾರೆ. ಬಿಲ್ಲು ಅದೆಲ್ಲನೂ ನಾನು ಹುಷಾರಾಗಿ ಎತ್ತಿಟ್ಟಿದ್ದೀನಿ ಅಂತಲೇ ಹೇಳ್ತೀನಿ. ಏನಾದರೂ ಬೇಕಾಗುತ್ತಲ್ವ ಸರ್ವಿಸ್ ಇದ್ದಾಗ, ಇಲ್ಲ ಏನಕ್ಕೋ ಹೊಲಿಗೆ ಕಿಟ್ಟು ಉಚಿತ ಅಂತ ಹಾಕಿದ್ದಾರೆ. ಉಚಿತ ಏನು 14,500 ಅಂತೂ ತೊಗೊಂಡಿದ್ದಾರೆ. ಏನು ಉಚಿತನೋ ಏನೋ ಗೊತ್ತಿಲ್ಲ, ಬಟ್ ಇರಲಿ. ಯಾಕೆಂದರೆ ಇನ್ನೂ ಒಂದು ವರ್ಷ 2 ವರ್ಷ ಬಿಟ್ಟರೆ ಖಂಡಿತವಾಗ್ಲೂ ಇದ್ರ ಪ್ರೈಸು ಹೈಕ್ ಆಗೇ ಆಗುತ್ತೆ ಅಂತ ಹೇಳ್ತೀನಿ. ನೀವು ಬೇಕಂದರೆ ನೀವೇ ಚೆಕ್ ಮಾಡಿ ನೋಡಿ ಇಂಟರ್ನೆಟ್ಟೆಲ್ಲನೂ. Usha Janome Alure deluxe price 3 years before, 2 years before ಎಷ್ಟಿತ್ತು, ಇವಾಗ ಎಷ್ಟಾಗಿದೆ ಅಂತ. ಸೊ ಸಿಂಪಲ್ಲಾಗಿ ನಾವು ಈ ಥರದ್ದು ಒಂದು ಪೂಜೆ ಮಾಡಿ, ಇದು ನಮ್ಮ ಮನೆಯ ಮಹಾಲಕ್ಷ್ಮಿ ಅಂತ ಹೇಳ್ತೀನಿ. ನೋಡಿ, ಅವ್ರ ಶಾಪಲ್ಲಿ ಇಷ್ಟೊಂದೆಲ್ಲ ಒಂದು ಬ್ರ್ಯಾಂಡ್ ಮಷಿನ್ಸ್ ಎಲ್ಲ ಸಿಗುತ್ತೆ. ಬರ್ನೆಟೆ, ಜುಕಿ, ಸಿಂಗರ್, ಉಷಾ, ಮೆರಿಟ್, ಬರ್ನಿನಾ ಅಂತೇನೋ ಇದೆಯಲ್ಲ ಅದು. ನೋಡಿ, ಬಿಲ್ ನಿಮ್ಮ ಮುಂದೆನೇ ಇಲ್ಲಿ ತೋರಿಸ್ತಾ ಇದ್ದೀನಿ. 14,500 ಇದೆ. ಮತ್ತು 3,000 ಬಂದು ನಾವು ಟೇಬಲ್ಗೆ ಕೊಟ್ಟಿದ್ದೀವಿ. ಟೇಬಲ್ನು ತುಂಬ ತುಂಬ ಚೆನ್ನಾಗಿದೆ, ತುಂಬ ಕ್ಯೂಟಾಗಿದೆ, ತುಂಬ ಕಾಂಪ್ಯಾಕ್ಟ್ ಆಗಿದೆ. ಕಾಂಪ್ಯಾಕ್ಟ್ ಆಗಿರೋ ಒಂದು ಆಲೂರೆ ಜಾನೋಮ್ ಸೀವಿಂಗ್ ಮಷಿನ್ ಕೂಡ ಇದೆ. ಕಾಂಪ್ಯಾಕ್ಟ್ ಆಗಿರೋ ಒಂದು ಏನದು ಟೇಬಲ್ ಕೂಡ ಇದೆ. ಸೊ ನಮ್ಮ ಒಂದು ಚಿಕ್ಕದಾಗಿರೋ, ಚೆನ್ನಾಗಿರೋ, ಸುಂದರವಾಗಿರೋ, ಬ್ಯೂಟಿಫುಲ್ ಆಗಿರೋ ಮನೆಗೆ ಇದು ತುಂಬ ಕಾಂಪ್ಯಾಕ್ಟಾಗಿ, ತುಂಬ ಬ್ಯೂಟಿಫುಲ್ಲಾಗಿ ಸೂಟ್ ಆಗಿದೆ ಅಂತ ಕೂಡ ಹೇಳ್ತೀನಿ. ನನ್ನ ಖುಷಿಗೆ ಪಾರವೇ ಇಲ್ಲ, ನನ್ನ ಆನಂದಕ್ಕೆ ಪಾರವೇ ಇಲ್ಲ. ಖಂಡಿತವಾಗ್ಲೂ ನಾನು ಹೇಳ್ತೀನಿ, ಇದೇ ನನಗೆ ಡೈಮಂಡ್ ನೆಕ್ಲೆಸ್. ನನಗೆ ಇಷ್ಟೇ ನನ್ನ ಖುಷಿ ನೋಡಿ. ಟ್ಯಾಲೆಂಟ್ ಅನ್ನೋದು ತುಂಬ ಮುಖ್ಯ ಆಗುತ್ತೆ ಮನುಷ್ಯನಿಗೆ. ಯಾವುದಾದ್ರೂ ಒಂದು ಟ್ಯಾಲೆಂಟ್ ಇರಬೇಕು, ಯಾವುದಾದ್ರೂ ಒಂದು ವಿದ್ಯೆ ಇರಬೇಕು. ನಾವು ಮನೆಯಲ್ಲೇ ಇದ್ದರೆ, ಏನೂ ತಿಳ್ಕೊಳ್ಳದೆ ಹೋದರೆ, ನಾವು ಬಾವಿನಲ್ಲೇ ಇರೋ ಕಪ್ಪೆ ಆಗೋದಕ್ಕಿಂತ ಸಮುದ್ರದಲ್ಲಿರೋ ಒಂದು ಮೀನಾಗಬೇಕು ಅಂತ ಹೇಳ್ತೀನಿ. ನೋಡಿ ಎಷ್ಟು ಇದು ನಾನು ಹೇಳಿದ್ನಲ್ವ ಟೇಬಲ್ ಅಂತ ಹೇಳಿದೆನಲ್ಲ, ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿ ಎಷ್ಟು ಕಾಂಪ್ಯಾಕ್ಟಾಗಿದೆ. ಈವನ್ ಆ ಟೇಬಲ್ ಕೂಡ ನನಗೆ ತುಂಬ ತುಂಬ ಇಷ್ಟ ಆಯಿತು. ಅಂದರೆ ಪ್ರತಿ ಶುಕ್ರವಾರ ನಾನು ಇದನ್ನು ನೀಟಾಗಿ ಎಲ್ಲ ಒರೆಸ್ಬಿಟ್ಟು, ಎಲ್ಲ ಟೇಬಲ್ಲು ಮತ್ತು ಸೀವಿಂಗ್ ಮಷಿನ್ ಒರೆಸಿ ಪ್ರತಿ ಶುಕ್ರವಾರ ಬೆಳಗ್ಗೆ ಸಾಯಂಕಾಲ 2 ಟೈಮು ನಾನು ತುಪ್ಪದ ಆರತಿ ಮಾಡಿ ಆಮೇಲೆ ದೃಷ್ಟಿಯೆಲ್ಲ ತೆಗೆದಿಟ್ಟಿರ್ತೀನಿ ಅಂತ ಕೂಡ ಹೇಳ್ತೀನಿ.
ಯಾಕೆಂದರೆ ಅದು ದೇವ್ರ ಸ್ವರೂಪ ಅಲ್ವಾ, ಮಹಾಲಕ್ಷ್ಮಿ ಸ್ವರೂಪ. ಶುಕ್ರವಾರ ಶುಕ್ರವಾರ ನಾವು ಪೂಜೆ ಮಾಡಬೇಕು, ಅದಕ್ಕೆ ಅಂತಲೇ. ನೋಡಿ, ಇದು ಡ್ರಾ ಬಾಕ್ಸು. ಇಲ್ಲೆಲ್ಲ ಇಟ್ಟಿದ್ದೀನಿ, ಈ ಥರ ಜೋಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇಲ್ಲಿ ಅದಕ್ಕೆ ಬೇಕಾಗಿರೋದು ಏನೇನಿರುತ್ತೆ ಅದೆಲ್ಲನೂ, ಅಂದರೆ ಏನಾದರೂ ಸೀವಿಂಗ್ ಮಾಡ್ತಿರೋ ಬಟ್ಟೆಗಳಿರ್ಬೋದು. ಇದು ರೂಮ್ ಫ್ರೆಶ್ನರ್ದು ಬಾಕ್ಸ್ ನಾನು ಇಲ್ಲಿ ಇಟ್ಟಿದ್ದೀನಿ, ಕಾಟನ್ ಬಾಕ್ಸ್ ಇದೆ ರೂಮ್ ಫ್ರೆಶ್ನರ್ದು. ಇದೊಂದು ಗೈಡ್ ಇಟ್ಟಿದ್ದೀನಿ. ಏನಾದರೂ ಹೊಲಿಯೋ ಬಟ್ಟೆ ಇದ್ದರೆ ಅದನ್ನು ಇದರಲ್ಲೇ ನೀಟಾಗಿ ಎಷ್ಟಾದರೂ ನಾವು ಜೋಡಿಸಿಟ್ಕೊಳ್ಬೋದು. ಅಷ್ಟೊಂದು ಸ್ಪೇಸ್ ಇದರಲ್ಲಿ ಜಾಸ್ತಿ ಇದೆ. ಎಷ್ಟನ್ನ ನಾವು ಬಟ್ಟೆಗಳ್ನ ಮಡಚಿ ನೀಟಾಗಿ ಬ್ಲೌಸ್ಗಳು, ಕುರ್ತಿಗಳು, ದುಪಟ್ಟ ಅದೆಲ್ಲನೂ ನೀಟಾಗಿ ಮಡಚಿ ಇದರಲ್ಲಿ ಜೋಡಿಸಿಡ್ಬೋದು. ಹೊಲಿಯೋದು ಯಾವುದಿದೆ ಅದನ್ನೆಲ್ಲನೂ. ಇಲ್ಲಿ ಒಂದು ಮಧ್ಯದಲ್ಲಿ ಒಂದು ಕೂಡ ಶೆಲ್ಫ್ ಬರುತ್ತೆ, ಅಂದರೆ 2 ಕಂಪಾರ್ಟ್ಮೆಂಟ್ ಇದೆ ಇದರಲ್ಲಿ, ಮತ್ತು ಪ್ಲಸ್ ಒಂದು ಡ್ರಾ ಇದೆ. ಅದು ತೊಗೊಂಡು ಬಂದ್ವಲ್ಲ ನಾವು ಟ್ರಾನ್ಸ್ಪೋರ್ಟೇಷನಲ್ಲಿ, ಅದಕ್ಕೇ ಅದು ಆ ಥರ ಡಸ್ಟ್ ಇದೆ. ಅವ್ರು ಕೊಟ್ಟಾಗಲೇ ಇವಾಗ ನಾನು ಈಗಿನ್ನೂ ನಿಮ್ಮ ಮುಂದೆ ಜೋಡಿಸ್ತಾ ಇದ್ದೀನಿ, ಇವಾಗಿನ್ನೂ ಒರೆಸ್ತಾ ಇದ್ದೀನಿ ನೋಡಿ. ಅದನ್ನು ನೋಡಿರಲಿಲ್ಲ ನಾನು, ಈ ಪೀಸ್ನ ಎಲ್ಲಿದೆ ಅಂತ ಸಿಗಲೇ ಇಲ್ಲ. ಅದೆಲ್ಲೋ ಸೈಡಲ್ಲಿ ಹಾಗೆಯೇ ಫಿಕ್ಸ್ ಆಗಿಬಿಟ್ಟಿದೆ, ಅಂಟ್ಕೊಂಡ್ಬಿಟ್ಟಿದೆ ವಾಲ್ಗೆ ಅದು ಒಳಗಡೆ. ಮತ್ತು ಇವಾಗ ತಗೊಂಡೆ, ನೋಡಿದೆ ನಾನು. ಸೀವಿಂಗ್ ಮಷಿನ್ ತಂದು 2 ದಿವಸ ಆದಮೇಲೆ ಈ ಟೇಬಲ್ಲು ನಮಗೆ ಡೆಲಿವರಿ ಬಂತು ಅಂತ ಹೇಳ್ತೀನಿ. ನೋಡಿ ಏನು ಚೆನ್ನಾಗಿ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ ಅಂತ. ಇದು ನನ್ನ ಒಂದು ಕನಸು, ನನ್ನ ಡ್ರೀಮು ಫುಲ್ಫಿಲ್ ಆಗಿದ್ದಕ್ಕೆ ತುಂಬ ತುಂಬ ಖುಷಿಯಾಗಿದ್ದೀನಿ. ಆಮೇಲೆ ಡ್ರೆಸ್ ಕೂಡ ಸ್ಟಿಚಿಂಗ್ಗಳು ಮಾಡ್ತಾಯಿದ್ದೀನಿ. ನನ್ನ ಕೆಲಸದಲ್ಲೇ, ನನ್ನ ಪ್ರಪಂಚದಲ್ಲೇ ನಾನು ಕಳೆದೋಗಿದ್ದೀನಿ. ನಾನು ದಿನ ದಿನ ಪ್ರತಿದಿನವೂ ನನಗೆ ಆಸಕ್ತಿ ಜಾಸ್ತಿನೇ ಆಗಿದೆ ಇದರಲ್ಲಿ.
ನನ್ನ ಆಫ್ಲೈನ್ ಕ್ಲಾಸ್ ಕೂಡ ತುಂಬ ಚೆನ್ನಾಗಿ ನಡೀತಾ ಇದೆ. ಆಮೇಲೆ ಮುಂದೆ ಇನ್ನೂ ಎಷ್ಟು ಮಂತ್ ಈ ಕೋರ್ಸ್ ಇರುತ್ತೆ ಅನ್ನೋದು ಕೂಡ ನಾನು ನೆಕ್ಸ್ಟ್ ಇನ್ನೊಂದು ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಇವಾಗಲೇ ಏನು ಶೇರ್ ಮಾಡೋದು ಬೇಡ, ಎಲ್ಲದಕ್ಕೂ ಒಂದು ಟೈಮ್ ಬರಬೇಕು. ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಪ್ರಿಪ್ರೇಷನ್ನು, ಪ್ಲ್ಯಾನ್ ಅನ್ನೋದು ಕೂಡ ತುಂಬ ಮುಖ್ಯ ಆಗುತ್ತೆ ಅಂತ ಕೂಡ ಹೇಳ್ತೀನಿ. ಮತ್ತು ಸರ್ಟಿಫಿಕೇಷನ್ ಕೋರ್ಸ್ ಅಂದರೆ ಹೌದು ಅಂತ ಕೂಡ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಇಶಾನಿ ಕೂಡ ನಮ್ಮ ಖುಷಿಯಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾಳೆ. ಅವಳಿಗೆ ತುಂಬ ಖುಷಿ ಇದೆ. ನಾವೇನಾದರೂ ಹೊಸ ವಸ್ತು ತಂದರೆ ಬಂದು ಕುತ್ಕೊಳ್ತಾಳೆ, ನೋಡ್ತಾಳೆ, ಪೂಜೆನ ಅಟೆಂಡ್ ಮಾಡ್ತಾಳೆ. ಕಿತ್ತಾಕೋದು, ಹರಿದಾಕೋದು, ಕಿರ್ಚಾಡೋದು ಏನೂ ಮಾಡಲ್ಲ. ನೀಟಾಗಿ ಪೂಜೆ ಕೂಡ ಕುತ್ಕೊಂಡು ಅಟೆಂಡ್ ಮಾಡ್ತಾಳೆ. ಮಕ್ಕಳಿಗಿಂತ ಮಗುಗಿಂತ ಹೆಚ್ಚು ನಮ್ಮ ಮನೆಯಲ್ಲಿ ಈ ನಮ್ಮ ಫ್ಯಾಮಿಲಿ ಮೆಂಬರ್ ಇಶಾನಿ ಅಂತ ಹೇಳೋಕ್ಕೆ ನನಗೆ ತುಂಬ ಖುಷಿ ಆಗುತ್ತೆ ಅಂತ ಹೇಳ್ತೀನಿ. ನನ್ನ ಪ್ರೀತಿಯ ಸೀವಿಂಗ್ ಮಷಿನ್ ಬಗ್ಗೆ ಒಂದು ಮಾಹಿತಿ, ಇನ್ಫಾರ್ಮೇಷನ್ ಕೊಡಬೇಕು ಅಂತ ಈ ವ್ಲಾಗ್ ಮಾಡಿದೆ. ವಾಚ್ ಮಾಡಿದ್ದಕ್ಕೆ ನಿಮ್ಮೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು.